Prime minister, minister, ಎಂಪಿಗಳು ಅಥವಾ ಎಂಎಲ್ಎಗಳು ಅದ್ಯಾರೇ ಆಗಿದ್ರೂ ಬಿಜೆಪಿ ಪಕ್ಷದ ಒಳಗಡೆ ಎಲ್ಲರೂ ಕಾರ್ಯಕರ್ತರು ಅನ್ನೋ ವಾತಾವರಣ ಇದೆ. ಪಕ್ಷದ ಕಾರ್ಯಕ್ರಮದಲ್ಲಿ ಆ ಪಕ್ಷದ ಅಧ್ಯಕ್ಷರು ಹಾಗೆ ಪದಾಧಿಕಾರಿಗಳೇ ಪ್ರಮುಖರಾಗಿರ್ತಾರೆ. ದೇಶಕ್ಕೆ ಪ್ರಧಾನಿಯಾದ್ರೂ ಕೂಡ ಪಕ್ಷ ಅಂತ ಬಂದಾಗ ಅಲ್ಲಿ ಸಾಮಾನ್ಯ ಕಾರ್ಯಕರ್ತ ಅಂತಾನೆ ಗುರುತಿಸ್ಕೊಳ್ಳೋದು. ಈಗ ಯಾಕೆ ವಿಚಾರ ಅಂದ್ರೆ, ಬಿಜೆಪಿ ಸಂಸದ ನಟ Ravi Kishan ಪ್ರಧಾನಿ ಮೋದಿಯ ಒಂದು ಫೋಟೋವನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಇವರು ಮಾತ್ರ ಅಲ್ಲ, ಅನೇಕರು ಈ ಫೋಟೋವನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಉಪರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಆಯೋಜನೆ ಮಾಡಿದ ಸಭೆಯಲ್ಲಿ ಬಿಜೆಪಿ ಸಂಸದರು, ಸಚಿವರು ಸೇರಿದ ಹಾಗೆ ಅನೇಕರು ಭಾಗಿಯಾಗಿದ್ರು. ಪ್ರಧಾನಿ ಮೋದಿ ಕೂಡ ಈ ಸಭೆಯಲ್ಲಿದ್ರು. ಆದ್ರೆ ಈ ಸಭೆಯಲ್ಲಿ ಮೋದಿ ಎಲ್ ಕೂತಿದ್ರು ಗೊತ್ತಾ? ಸಭೆಯ ಕೊನೆಯ ಸಾಲಿನ ಆಸನದಲ್ಲಿ ಕೂತಿದ್ದು. ಈ ಫೋಟೋವನ್ನ Ravi Kishan ಶೇರ್ ಮಾಡಿಕೊಂಡು ಪಕ್ಷದಲ್ಲಿ ಎಲ್ಲರೂ ಕಾರ್ಯಕರ್ತರೆ, ಇದು ಬಿಜೆಪಿ ಪಕ್ಷದ ಶಕ್ತಿ ಅಂತ ಪೋಸ್ಟ್ ಮಾಡಿದ್ದಾರೆ. ಉಪರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಎನ್ಡಿಎ ಸಂಸದರ ವರ್ಕ್ಶಾಪ್ ಆಯೋಜನೆ ಮಾಡಲಾಗಿತ್ತು. ಇದು ಬಿಜೆಪಿ ಪಕ್ಷದ ಮಹತ್ವದ ಕಾರ್ಯಾಗಾರ. ಈ ಸಭೆಗೆ ಬಿಜೆಪಿ ನಾಯಕರು, ಸಂಸದರೆಲ್ಲರೂ ಕೂಡ ಭಾಗಿಯಾಗಿದ್ರು. ಎರಡು ದಿನದ ಕಾರ್ಯಾಗಾರದಲ್ಲಿ ಅನೇಕ ವಿಚಾರಗಳ ಬಗ್ಗೆ ಚರ್ಚೆಯಾಗುತ್ತೆ. ಈ ಮೂಲಕ ಸಂಸತ್ತಿನ ಹಿರಿಮೆ, ಗರಿಮೆ, ಪರಿಣಾಮಕಾರಿಯಾಗಿ ಸಂಸತ್ತನ್ನ ಮುನ್ನಡೆಸೋದು ಸೇರಿದ ಹಾಗೆ ಅನೇಕ ವಿಚಾರಗಳು ಮಂಡನೆಯಾಗುತ್ತೆ. ಈ ಕಾರ್ಯಾಗಾರದಲ್ಲಿ ಮೋದಿ ಕೊನೆ ಸಾಲಿನಲ್ಲಿ ಕೂತಿರೋ ಫೋಟೋ ಈಗ ಭಾರಿ ವೈರಲ್ ಆಗ್ತಾ ಇದೆ. ಎನ್ಡಿಎ ಸಂಸದರ ಎರಡು ದಿನದ ಕಾರ್ಯಾಗಾರದಲ್ಲಿ ಪ್ರಧಾನಿ Narendra Modi ಕೊನೆಯ ಸಾಲಿನಲ್ಲಿ ಕೂತು ಸಭೆಯಲ್ಲಿ ಭಾಗಿಯಾಗಿದ್ರು. ಎನ್ಡಿಎ ಸಂಸದರು ಬಿಜೆಪಿಯ ಶಕ್ತಿ, ಇಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತ ಒಂದು ಶಕ್ತಿ ಅಂತ Ravi Kishan ಈ ಫೋಟೋವನ್ನ ಶೇರ್ ಮಾಡಿಕೊಂಡಿದ್ದಾರೆ. ಒಟ್ನಲ್ಲಿ ಈ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನಷ್ಟು ಮಂದಿ ಶೇರ್ ಮಾಡಿಕೊಂಡಿದ್ದಾರೆ. ಕೆಲವರು ಮಹಿಳಾ ಸಂಸದರು ಕೂಡ ಇದನ್ನ ಶೇರ್ ಮಾಡಿಕೊಂಡು ಮೋದಿಯವರ ಸಿಂಪ್ಲಿಸಿಟಿ ಏನು ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಗದೀಪ್ ಧನ್ಕರ್ ರಾಜೀನಾಮೆಯಿಂದ ತೆರವಾದ ಉಪರಾಷ್ಟ್ರಪತಿ ಸ್ಥಾನಕ್ಕೆ ಸೆಪ್ಟೆಂಬರ್ ಒಂಬತ್ತಕ್ಕೆ ಚುನಾವಣೆ ನಡೆಯುತ್ತೆ. ಎನ್ಡಿಎ ಅಭ್ಯರ್ಥಿಯಾಗಿ ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ದ ಸಿಪಿ ರಾಧಾಕೃಷ್ಣನ್ ಕಣದಲ್ಲಿದ್ರೆ, ಇಂಡಿ ಒಕ್ಕೂಟದ ಅಭ್ಯರ್ಥಿಯಾಗಿ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಬಿ ಸುದರ್ಶನ್ ರೆಡ್ಡಿ ಕಣದಲ್ಲಿದ್ದಾರೆ. ಮತಗಳು ಹಾಗೆ ಬಲಾಬಲ ನೋಡಿದ್ರೆ ಸಿಪಿ ರಾಧಾಕೃಷ್ಣನ್ ಗೆಲುವಿನ ಫೇವರೇಟ್ ಅಭ್ಯರ್ಥಿಯಾಗಿದ್ದಾರೆ.
का ये संस्कृति है कि हमारा नेता हो या आम कार्यकर्ता, सब एक ही है और आगे पीछे बैठना ऐसा हमारे यहाँ कोई एक सिस्टम बना के रखा नहीं है। और इसमें औपचारिक तौर पर कार्यक्रम तो चलता है, लेकिन बैठने का औपचारिक नहीं होता है। सब जहाँ चाहे वहाँ बैठते हैं। प्रधानमंत्री जी भी आखिरी सीट में ही बैठते हैं जाके। ये हमारा बीजेपी का संस्कृति, हमारा कल्चर है।